18ರಿಂದ 2023ರವರೆಗೆ ತಗೊಂಡ್ರು ಕೂಡ 8500 ಪ್ರಕರಣ ಇಷ್ಟೇ ಪೋಡಿ ಆಗಿರೋದು, ಸರ್ಕಾರದಿಂದ ಮಂಜೂರಾದಂತಹ ಪ್ರಕರಣಗಳು. ನಮ್ಮ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟ ಮೇಲೆ ನಾವು ಕುತ್ಕೊಂಡು ಇದನ್ನ ಸರಳೀಕರಣ ಮಾಡಬೇಕು, ಸರಳೀಕರಣ ಮಾಡದೆ ಹೋದ್ರೆ ಇದರಲ್ಲಿ ಪ್ರಗತಿ ಆಗೋದಿಲ್ಲ ಅಂತ ಹೇಳಿ ಸಾಕಷ್ಟು ಹಿಂದಿನ ನಿಬಂಧನೆಗಳನ್ನ ಸರಳೀಕರಣ ಮಾಡಿ, ಸಡಿಲ ಮಾಡಿ, ಅದಕ್ಕೆ ಪ್ರಕ್ರಿಯೆಯನ್ನು ಕೂಡ ಪೋಡಿ ಮಾಡುವಂತ ಪ್ರಕ್ರಿಯೆಯನ್ನು ಸಂಪೂರ್ಣವಾಗಿ ಆನ್ಲೈನ್ಗೆ ತಗೊಂಡು ಬಂದು, ಹಿಂದೆ ಎಲ್ಲ ಮ್ಯಾನ್ಯುವಲ್ ಆಗಿ ಆಗ್ತಾ ಇತ್ತು, ಅದನ್ನ ಆನ್ಲೈನ್ಗೆ ತಗೊಂಡು ಬಂದು ಅದನ್ನು ಕೂಡ ಕೆಲಸದ ಪ್ರಕ್ರಿಯೆಯನ್ನು ಸರಳೀಕರಣ ಮಾಡಿ ಇವತ್ತು ಸರಳೀಕೃತ ದರಖಾಸ್ತು ಪೋಡಿ ಅಭಿಯಾನವನ್ನ ನನ್ನ ಭೂಮಿ ಅಂತ ರಾಜ್ಯಾದ್ಯಂತ ನಾವು ಕೈಗೆತ್ತಿಕೊಂಡಿದ್ದೇವೆ. ಅದರಲ್ಲಿ ಈ ಹಿಂದೆ ನಾನು ಹೇಳಿದಾಗೆ 5 ವರ್ಷಕ್ಕೆ 5800 ಈ ರೀತಿ ಆಗ್ತಾ ಇದ್ರೆ, ಕಳೆದ ನಾವು ಈ ಕೆಲಸವನ್ನ ಡಿಸೆಂಬರ್ ಇಂದ ಅಭಿಯಾನದ ಮಾದರಿಯಲ್ಲಿ ಆರಂಭ ಮಾಡಿದ್ದೇವೆ. ಡಿಸೆಂಬರ್ ಇಂದ ಇಲ್ಲಿವರೆಗೆ 1,09,000 ಪ್ರಕರಣಗಳನ್ನ ನಾವೀಗ ಅಳತೆಗೆ ತಗೊಂಡಿದ್ದೇವೆ. ಒಂದು.